Hi, hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಶ್ರಾವಣ ಮಾಸ ನೋಡ್ರಿ ಮುಗಿತಾ ಬಂತು. ಒಂದು ತಿಂಗಳಾಯ್ತು ನೋಡ್ರಿ ಶ್ರಾವಣ ಮಾಸ ಆಯ್ತಲ್ಲ. ನಮ್ಮ ಊರೊಳಗೆ ನೋಡ್ರಿ ಒಂದು ತಿಂಗಳಿಂದಲೂ ಕೂಡ ಪುರಾಣನ ಹಚ್ಚಿದ್ರು. ಇವಾಗ ಕಡೆಯ ಸೋಮವಾರ ಆಗಿರೋದ್ರಿಂದ ನಮ್ಮ ಊರೊಳಗೆ ನೋಡ್ರಿ ಈ ರೀತಿಯಾಗಿ 101 ಕುಂಭಮೇಳನ ಇಟ್ಕೊಂಡಾರ. ಮತ್ತು ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ನೋಡ್ರಿ ಅಭಿಷೇಕ ಕೂಡ ಐತಿ. ಅದನ್ನ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದೊಳಗೆ ನೋಡ್ರಿ ಇದೇ ವಿಡಿಯೋನ ಪಾರ್ಟ್ 2ನ ಮಾಡ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಆಗಿರುವಂಥ ಡೊಳ್ಳು ಕುಣಿತ ಕೂಡ ಐತೆ ನೋಡ್ರಿ. ಡೊಳ್ಳು ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಕಡೆನೇ ಜಾಸ್ತಿಯಾಗಿ ಬಳಸ್ತಾರೆ ಈ ರೀತಿ ದೇವರ ಕಾರ್ಯದೊಳಗೆ. ಮತ್ತು ನಿಮ್ಮ ಊರೊಳಗೆ ನೀವು ಯಾವ ರೀತಿ ಶ್ರಾವಣ ಮಾಸನ ಆಚರಿಸ್ತೀರಾ ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನನಗೂ ಕೂಡ ಖುಷಿ ಆಗುತ್ತೆ ನೋಡ್ರಿ, ಯಾವ ಯಾವ ಊರೊಳಗೆ ಯಾವ ರೀತಿ ಪದ್ಧತಿ ಇರ್ತದೆ ಅಂಥೇಳಿ. ಬರ್ರಿ, ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬಲಾಯ ನಮಃ, ಬಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ನಮಃ, ಮನೋನ್ಮನಾಯ ನಮಃ. ಓಂ ಶ್ರೀ ಅಘೋರೇಭ್ಯೋ ಅಘೋರೇಭ್ಯೋ ಘೋರಘೋರಾಂಧರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಓಂ ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣಾಧಿಪತಿಃ ಬ್ರಹ್ಮ ಶಿವೋ ಮೇಸ್ತು ಸದಾಶಿವೋ. ಓಂ ಶ್ರೀ ರುದ್ರದೇವತಾಭ್ಯೋ ನಮಃ. ನ ಕರ್ಮಣಾ ನ ಪ್ರಜಾಯಾ ಧನೇನ ತ್ಯಾಗನೈಕೆ ಅಮೃತತ್ವಮಾನುಷಃ ಪರಿಮಣಾಸಂನಿಹಿತಂ ಗುಹಾಯಾಂ ಯತ್ರಾವಿದತೆ ಯಸ್ಯ ವಿದಂತೆ ವೇದಾಂತವಿಜ್ಞಾನಾಸನಿಶ್ಚಿತಾರ್ಥ ಸನ್ಯಾಸಯೋಗಾದಯಶುದ್ಧಸತ್ವಾಃ ते ಬ್ರಹ್ಮಲೋಕೆ ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತೆ ಸರ್ವೇ. ದಹರಂ ಇವಾತ್ಮಂ ಪರಮೇಶ್ವರಭೂತಂ ಯತ್ಪುಂಡರೀಕಂ ಪರಮಸ್ಯ ತತ್ರಾಮೃತಹರಂ ಗಗನಂ ವಿಶೋಕ ತಸ್ಮಿನ್ನನಂತರಾ ತದುಪಾಧಿತವ್ಯಾಂ. ಯೋ ವೇದಾದೌ ಸರಪ್ರೋಕ್ತ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯಾಪಿ ಪ್ರತಿದಿನಸ್ಯಾಯ ಪರಸ್ಸ ಮಹೇಶ್ವರಃ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಶಿವಸಾಂಬುದೇ ನಮಃ ಪಾರ್ವತೀಪತೇ ರಾಮಲಿಂಗೇಶ್ವರ ಮಹಾರಾಜ ಕಿ ಜೈ.
ಶ್ರೀ ಚನ್ನಬಸವೇಶ್ವರ ಮಹಾರಾಜ ರಾಮಲಿಂಗೇಶ್ವರ ಮಹಾರಾಜ ಕಿ ಜೈ. ಶರಣಬಸವೇಶ್ವರ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ. ಮಂಗಲಂ ಜಯ ನಮಃ ಪಾರ್ವದೇವದೇಶ್ವರ.
ಓಂ ಸೋಮಾಯ ನಮಃ. ಓಂ ಪಂಚವಕ್ತ್ರಾಯ ನಮಃ. ಓಂ ಪ್ರಕಾಶಾಯ ನಮಃ. ಓಂ ವಿಶ್ವೇಶ್ವರಾಯ ನಮಃ. ಓಂ ವೀರಭದ್ರಾಯ ನಮಃ. ಓಂ ಗಣನಾಥಾಯ ನಮಃ. ಓಂ ಪ್ರಜಾಪತಯೇ ನಮಃ. ಓಂ ಹಿರಣ್ಯರೇತಸೇ ನಮಃ. ಓಂ ದುರ್ಗೇಶಾಯ ನಮಃ. ಓಂ ಗಿರೀಶಾಯ ನಮಃ. ಓಂ ಗಿರೀಶಾಯ ನಮಃ. ಓಂ ಅನಘಾಯ ನಮಃ. ಓಂ ವಿಷ್ಣುಭೂಷಣಾಯ ನಮಃ. ಓಂ ಭದ್ರಾಯ ನಮಃ. ಓಂ ಗಿರಿನಂದನೇ ನಮಃ. ಓಂ ಗಿರಿಪ್ರಿಯಾಯ ನಮಃ. ಓಂ ಕೃತ್ಯವಾಸವೇ ನಮಃ. ಓಂ ಪುರಾಣಾಕ್ಷೇ ನಮಃ. ಓಂ ಭಗವತೆ ನಮಃ. ಓಂ ಪ್ರಮದಾಧಿಪಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಸೂಕ್ಷ್ಮತರವೇ ನಮಃ. ಓಂ ಜಗದ್ಗೋಪಿನೇ ನಮಃ. ಓಂ ಜಗದ್ಗುರವೇ ನಮಃ. ಓಂ ಯೋಗೇಶಾಯ ನಮಃ. ಓಂ ಮಹಾಸೇನಾಜನಕಾಯ ನಮಃ. ಓಂ ಸಾಗರವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತಯೇ ನಮಃ. ಓಂ.